ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರದ ಎರಡನೇ ಬಜೆಟ್ಗೆ ಕ್ಷಣಗಣನೆ. ಮಿಡಲ್ ಕ್ಲಾಸ್‌ಗೆ ರಿಲೀಫ್, ಮೋದಿ ಬಿಗ್ ಸುಳಿವು. ಕಟ್ ಆಗುತ್ತಾ ಇನ್‌ಕಂ ಟ್ಯಾಕ್ಸ್, ಏರುತ್ತಾ ಸಮ್ಮಾನ್ ನಿಧಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ಗೆ ಕ್ಷಣಗಣನೆ ಶುರುವಾಗಿದ್ದು, ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ತಮ್ಮ ದಾಖಲೆಯ ಎಂಟನೇ ಬಜೆಟ್ ಅನ್ನ ಮಂಡಿಸಲು ರೆಡಿಯಾಗಿದ್ದಾರೆ. ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರದ ಎರಡನೇ ಬಜೆಟ್ ಮೇಲೆ ದೇಶವಾಸಿಗಳು ಬೆಟ್ಟದಷ್ಟು ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ದಾರೆ. ಆದಾಯ ತೆರಿಗೆ ಕಡಿತ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಹೆಚ್ಚಳ ಸೇರಿ ಹಲವು ಪ್ರಮುಖ ಘೋಷಣೆಗಳನ್ನ ಮಾಡುವ ಸಾಧ್ಯತೆ ಇದೆ. ಇದರ ನಡುವೆಯೇ ಪ್ರಧಾನಿ ನರೇಂದ್ರ ಮೋದಿ ಬಜೆಟ್ ಮಂಡನೆಗೂ ಒಂದು ದಿನದ ಮುಂಚೆಯೇ ಬಜೆಟ್ನಲ್ಲಿ ಏನಿರಲಿದೆ ಎಂಬ ಸುಳಿವನ್ನ ನೀಡಿದ್ದು, ಬಡವರು ಹಾಗೂ ಮಧ್ಯಮ ವರ್ಗದವರಿಗೆ ನಿರ್ಮಲಾ ಸೀತಾರಾಮನ್ ರಿಲೀಫ್ ನೀಡುವ ನಿರೀಕ್ಷೆ ದಟ್ಟವಾಗಿದೆ. ಇದೇ ವೇಳೆ ವಿಕಸಿತ ಭಾರತದ ಕಲ್ಪನೆಗೆ ಪೂರಕವಾಗಿ ಈ ಬಜೆಟ್ ಇರಲಿದೆ ಅಂತ ಹೇಳಿರುವುದು ಕುತೂಹಲವನ್ನ ಕೆರಳಿಸಿದೆ. ಇದರ ನಡುವೆ ಷೇರುಪೇಟೆ ಭಾರಿ ಏರಿಕೆ ಕಂಡಿರುವುದು ಬಜೆಟ್ ಮೇಲಿನ ನಿರೀಕ್ಷೆಯನ್ನ ತಿಳಿಸ್ತಾ ಇದೆ. ಹೌದು, ಬಜೆಟ್ ಅಧಿವೇಶನ ಶುರುವಾಗುವ ಮುಂಚೆ ಸಂಸತ್ ಭವನದ ಮುಂದೆ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಸರ್ಕಾರದ ಬಜೆಟ್ನಲ್ಲಿ ಏನಿರಬಹುದು ಎಂಬ ಸುಳಿವನ್ನ ನೀಡಿದ್ದಾರೆ. ಅದರಲ್ಲೂ ಮಧ್ಯಮ ವರ್ಗದ ಜನತೆಗೆ ಆದಾಯ ತೆರಿಗೆ ರಿಲೀಫ್ ಅನ್ನ ನೀಡುವ ಬಗ್ಗೆ ಬಿಗ್ ಹಿಂಟ್ ಅನ್ನ ಮೋದಿ ನೀಡಿದ್ದಾರೆ. ಬಡವರು, ಮಧ್ಯಮ ವರ್ಗದವರಿಗೆ ಲಕ್ಷ್ಮೀ ದೇವಿಯು ವರ ನೀಡಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ ಅಂದಿರುವುದು ಬಜೆಟ್ ಮೇಲೆ ದೇಶವಾಸಿಗಳ ನಿರೀಕ್ಷೆ ಹೆಚ್ಚಾಗುವಂತೆ ಮಾಡಿದೆ. ನಮ್ಮ ಆರ್ಥಿಕ ಚಟುವಟಿಕೆಗಳಿಗೆ ನಾವೀನ್ಯತೆ, ಸೇರ್ಪಡೆ, ಹೂಡಿಕೆ ಆಧಾರದ ಮೇಲೆ ರೋಡ್ ಮ್ಯಾಪ್ ಅನ್ನ ಸಿದ್ಧಪಡಿಸುತ್ತೇವೆ ಅಂತ ಮೋದಿ ಹೇಳಿದ್ದಾರೆ. ಈ ಮೂಲಕ ಕೈಗಾರಿಕೆ ಹಾಗೂ ಉತ್ಪನ್ನ ಕ್ಷೇತ್ರಗಳಿಗೆ ಬಜೆಟ್ನಲ್ಲಿ ಹೆಚ್ಚಿನ ಆದ್ಯತೆ ನೀಡುವ ಸಾಧ್ಯತೆ ಇದೆ. ಹಣದುಬ್ಬರದ ವೇಳೆ ನಿರ್ಮಲಾ ಭರಪೂರ ಕೊಡುಗೆ. ವಿಕಸಿತ ಭಾರತಕ್ಕೆ ವೇದಿಕೆಯಾಗುತ್ತಾ ಕೇಂದ್ರ ಬಜೆಟ್. ಭಾರತವು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಎಪ್ಪತ್ತೈದು ವರ್ಷ ಪೂರೈಸಿರುವುದು ಅತ್ಯಂತ ಹೆಮ್ಮೆಯ ಸಂಗತಿಯಾಗಿದ್ದು, ಜಾಗತಿಕ ವೇದಿಕೆಯಲ್ಲಿ ಭಾರತ ತನ್ನನ್ನು ತಾನು ಉತ್ತಮವಾಗಿ ಸ್ಥಾಪಿಸಿಕೊಂಡಿದೆ. ಇದು ನನ್ನ ಮೂರನೇ ಅವಧಿಯ ಮೊದಲ ಬಜೆಟ್ ಆಗಿದ್ದು, ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಸ್ವಾತಂತ್ರ್ಯಗೊಂಡು ನೂರು ವರ್ಷ ಆಗಲಿದ್ದು, ಆಗ ಭಾರತ ವಿಕಸಿತ ಭಾರತದ ಗುರಿಯನ್ನ ಸಾಧಿಸಲಿದೆ. ಈ ಬಜೆಟ್ ರಾಷ್ಟ್ರಕ್ಕೆ ಹೊಸ ಶಕ್ತಿ ಮತ್ತು ಭರವಸೆಯನ್ನ ನೀಡುತ್ತೆ ಅಂತ ನಾನು ವಿಶ್ವಾಸದಿಂದ ಹೇಳಬಲ್ಲೆ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಕಳೆದ ಎರಡು ವರ್ಷಗಳಲ್ಲಿ ಜಿಡಿಪಿ ಕನಿಷ್ಠ ಎಂಬಂತೆ ಶೇಕಡ ಐದು ಪಾಯಿಂಟ್ ನಾಲ್ಕಕ್ಕೆ ಇಳಿದಿರುವ ಸಂದರ್ಭದಲ್ಲಿ ಬಜೆಟ್ ಮಂಡನೆ ಆಗ್ತಾ ಇದ್ದು, ಆರ್ಥಿಕತೆಗೆ ಬೂಸ್ಟ್ ನೀಡುವ ಸಲುವಾಗಿ ಜನರ ಬಳಕೆ ಹೆಚ್ಚಿಸಲು ಆದಾಯ ತೆರಿಗೆ ಕಡಿತಕ್ಕೆ ಪ್ರಸ್ತಾಪಿಸಲಾಗಿದೆ. ಅದಲ್ಲದೆ ಇದು ನಿರ್ಮಲಾ ಸೀತಾರಾಮನ್ ಅವರ ಎಂಟನೇ ಬಜೆಟ್ ಆಗಿದ್ದು, ಭರಪೂರ ಕೊಡುಗೆ ನೀಡುವ ಸಾಧ್ಯತೆ ಇದೆ.
आज बजट सत्र के प्रारंभ में मैं समृद्धि की देवी मां लक्ष्मी को प्रणाम करता हूं और ऐसे अवसर पर सदियों से हमारे यहाँ मां लक्ष्मी का पुण्य स्मरण किया जाता है। सिद्धि बुद्धि प्रदे देवी, सिद्धि बुद्धि प्रदे देवी, भुक्ति मुक्ति प्रदायिनी, भुक्ति मुक्ति प्रदायिनी, मंत्र मूर्ते सदा देवी, मंत्र मूर्ते सदा देवी, महालक्ष्मी नमोस्तुते, महालक्ष्मी नमोस्तुते। मां लक्ष्मी हमें सिद्धि और विवेक देती है, समृद्धि और कल्याण भी देती है। मैं मां लक्ष्मी से प्रार्थना करता हूं कि देश के हर गरीब एवं मध्यम वर्ग समुदाय पर मां लक्ष्मी की विशेष कृपा रहे।
ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಮೊತ್ತ ಡಬಲ್, ಆಯುಷ್ಮಾನ್ ಭಾರತ ಮತ್ತಷ್ಟು ವಿಸ್ತರಣೆ ನಿರೀಕ್ಷೆ. ನಿರ್ಮಲಾ ಸೀತಾರಾಮನ್ ಮಂಡಿಸುವ ಬಜೆಟ್ ಮೇಲೆ ರೈತರು ಹೆಚ್ಚಿನ ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ದಾರೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯಡಿ ನೀಡುವ ಮೊತ್ತವನ್ನ ಡಬಲ್ ಮಾಡುವ ಸಾಧ್ಯತೆ ಇದೆ. ಸದ್ಯ ದೇಶದ ರೈತರಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯಡಿ ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳ ಆರ್ಥಿಕ ನೆರವನ್ನ ನೀಡಲಾಗ್ತಾ ಇದೆ. ಮೂರು ಕಂತುಗಳಲ್ಲಿ ತಲಾ ಎರಡು ಸಾವಿರ ರೂಪಾಯಿಯನ್ನ ಅನ್ನದಾತರ ಖಾತೆಗೆ ಡೆಬಿಟ್ ಮಾಡಲಾಗ್ತಾ ಇದೆ. ಈ ಮೊತ್ತವನ್ನ ಆರರಿಂದ ಹನ್ನೆರಡು ಸಾವಿರ ರೂಪಾಯಿಗೆ ಹೆಚ್ಚಿಸುವ ಸಾಧ್ಯತೆ ಇದೆ. ಕೃಷಿ ಕ್ಷೇತ್ರದ ವೆಚ್ಚ ಹೆಚ್ಚಳವಾಗಿದ್ದು ರೈತರ ಜೀವನ ವೆಚ್ಚ ಕೂಡ ಏರಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಕಿಸಾನ್ ಸಮ್ಮಾನ್ ನಿಧಿ ಮೊತ್ತವನ್ನ ಹೆಚ್ಚಿಸಬೇಕೆಂಬ ಬೇಡಿಕೆ ಕೇಳಿ ಬರುತ್ತಲೇ ಇದೆ. ಈ ಯೋಜನೆಯಡಿ ಪ್ರಸಕ್ತ ಒಂಬತ್ತು ಪಾಯಿಂಟ್ ನಾಲ್ಕು ಕೋಟಿಗಿಂತ ಅಧಿಕ ರೈತರು ಲಾಭ ಪಡಿತಾ ಇದ್ದಾರೆ. ಸಂಸತ್ತಿನ ಸ್ಥಾಯಿ ಸಮಿತಿ ಕೂಡ ಕಿಸಾನ್ ಸಮ್ಮಾನ್ ನಿಧಿಯನ್ನ ಹನ್ನೆರಡು ಸಾವಿರ ರೂಪಾಯಿಗೆ ಹೆಚ್ಚಿಸುವ ಶಿಫಾರಸು ಮಾಡಿದೆ ಎಂಬುದು ಗಮನಾರ್ಹ. ಇನ್ನು ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಮತ್ತು ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಪ್ರಸಕ್ತ ಆಯುಷ್ಮಾನ್ ಭಾರತ್ ವೈದ್ಯಕೀಯ ಚಿಕಿತ್ಸೆಯ ಲಾಭ ಸಿಗ್ತಾ ಇದೆ. ಈ ಯೋಜನೆಯಡಿ ಮೂವತ್ತಾರು ಕೋಟಿಗೂ ಅಧಿಕ ಕಾರ್ಡ್ಗಳನ್ನು ಮಾಡಲಾಗಿದೆ. ಮತ್ತಷ್ಟು ಜನರಿಗೆ ಆರೋಗ್ಯ ಸೇವೆಯನ್ನ ಪರಿಣಾಮಕಾರಿಯಾಗಿ ಒದಗಿಸುವ ದೃಷ್ಟಿಯಿಂದ ಯೋಜನೆಯ ವ್ಯಾಪ್ತಿಯನ್ನ ಹೆಚ್ಚಿಸಿ ಮತ್ತಷ್ಟು ಜನರನ್ನ ಒಳಗೊಳ್ಳುವ ಘೋಷಣೆಯನ್ನ ಬಜೆಟ್ನಲ್ಲಿ ಮಾಡುವ ನಿರೀಕ್ಷೆ ಇದೆ. ಇದರ ಜೊತೆ ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಸೇವೆಯ ಗುಣಮಟ್ಟವನ್ನು ಹೆಚ್ಚಿಸುವುದು, ಸರ್ಕಾರಿ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ತಲುಪಿಸುವುದು ಸರ್ಕಾರದ ಉದ್ದೇಶವಾಗಿದೆ. ಇದಕ್ಕಾಗಿ ಏಕೀಕೃತ ರಾಷ್ಟ್ರೀಯ ಉದ್ಯೋಗ ನೀತಿಯನ್ನ ಅನುಷ್ಠಾನಕ್ಕೆ ತರಲು ಸರ್ಕಾರ ಚಿಂತನೆಯನ್ನ ನಡೆಸಿದ್ದು, ಇದರ ನೀಲಿನಕ್ಷೆ ಬಜೆಟ್ನಲ್ಲಿ ವಿವರಿಸಬಹುದು. ಅಟಲ್ ಪಿಂಚಣಿ ಮೊತ್ತವು ದ್ವಿಗುಣ ನಿರೀಕ್ಷೆ, ಘೋಷಣೆಯಾಗುತ್ತಾ ಆದಾಯ ತೆರಿಗೆ ಕಡಿತ.
ಅಟಲ್ ಪಿಂಚಣಿ ಯೋಜನೆಯಡಿ ಅಸಂಘಟಿತ ವಲಯದ ಕುಟುಂಬಗಳಿಗೆ ಪಿಂಚಣಿ ಮಾಸಿಕ ಗರಿಷ್ಠ ಐದು ಸಾವಿರ ರೂಪಾಯಿವರೆಗೆ ಮಾತ್ರ ದೊರೆತಾ ಇದೆ. ಈಗಿನ ಬೆಲೆ ಏರಿಕೆ, ಹಣದುಬ್ಬರ ಪ್ರಮಾಣವನ್ನ ಗಮನದಲ್ಲಿ ಇರಿಸಿಕೊಂಡು ಇದನ್ನ ಹತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸುವ ಸಾಧ್ಯತೆ ಇದೆ. ಈವರೆಗೆ ಏಳು ಕೋಟಿಗೂ ಅಧಿಕ ಜನರು ಅಟಲ್ ಪಿಂಚಣಿ ಯೋಜನೆಯಡಿ ನೋಂದಣಿ ಮಾಡಿಕೊಂಡಿದ್ದಾರೆ. ಇದರ ಜೊತೆ ಪ್ರಮುಖವಾಗಿ ಆದಾಯ ತೆರಿಗೆಯನ್ನ ಕಡಿತಗೊಳಿಸಬಹುದು ಅಂತ ಹೇಳಲಾಗಿದ್ದು, ಈ ಮೂಲಕ ಮಧ್ಯಮ ವರ್ಗದವರಿಗೆ ಕೊಡುಗೆ ನೀಡಲು ಮೋದಿ ಸರ್ಕಾರ ಮುಂದಾಗಿದೆ ಎನ್ನಲಾಗಿದೆ. ಆದಾಯ ತೆರಿಗೆ ವಿನಾಯಿತಿಯ ಮಿತಿಯನ್ನ ಎಂಟರಿಂದ ಹತ್ತು ಲಕ್ಷಕ್ಕೆ ಏರಿಸುವ ನಿರೀಕ್ಷೆ ಇದ್ದು, ಹೊಸ ಶೇಕಡ ಇಪ್ಪತ್ತೈದರ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನ ಪರಿಚಯಿಸುವ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸುವ ಬಜೆಟ್ ಮೇಲೆ ದೇಶವಾಸಿಗಳ ನಿರೀಕ್ಷೆ ಬಹಳಷ್ಟು ಪ್ರಮಾಣದಲ್ಲಿ ಹೆಚ್ಚಿದೆ. ಇದರ ನಡುವೆ ಪ್ರಧಾನಿ ನರೇಂದ್ರ ಮೋದಿ ಒಂದು ದಿನದ ಮುಂಚೆಯೇ ಬಜೆಟ್ನಲ್ಲಿ ಏನಿರಲಿದೆ ಎಂಬ ಸುಳಿವನ್ನ ನೀಡಿರುವುದು ಬಜೆಟ್ ಮೇಲಿನ ನಿರೀಕ್ಷೆಯನ್ನ ಸಾಕಷ್ಟು ಹೆಚ್ಚಿಸಿದೆ.